ನಮಸ್ಕಾರ ಕೇಳುಗರೆ. ವಿದೇಶದಲ್ಲಿ ನೆಲೆಸಿದ್ರೂ ತಮ್ಮ ಮೂಲದ ಇಡಿಗಂಟನ್ನು ಕರ್ನಾಟಕದಲ್ಲೇ ಉಳಿಸಿಕೊಂಡಿರುವ ಡಾಕ್ಟರ್ ಹಿರೇಮಲ್ಲೂರ್ ಈಶ್ವರನ್ ಒಬ್ಬ ಖ್ಯಾತ ಸಮಾಜ ವಿಜ್ಞಾನಿ. ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಅಧ್ಯಯನ ಅಧ್ಯಾಪನ ಮಾಡಿ ಅನಂತರ ವಿದೇಶಕ್ಕೆ ವಲಸೆ ಹೋದ ಅವರು ಆಕ್ಸ್ಫರ್ಡ್ ಹಾಗೂ ಲೈಡನ್ ವಿಶ್ವವಿದ್ಯಾಲಯಗಳಲ್ಲಿ ಸಾಮಾಜಿಕ ಮಾನವಶಾಸ್ತ್ರವನ್ನು ಅಧ್ಯಯನ ಮಾಡಿ ಅನಂತರ ಸಾವಿರದ ಒಂಬೈನೂರ ಅರವತ್ನಾಲ್ಕರಿಂದ ಕೆನಡಾದ ಟೊರೆಂಟೊ ನಗರದ ಯಾರ್ಕ್ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ದುಡಿದಿದ್ದಾರೆ. ವಿಶ್ವದ ವಿವಿಧ ಜನಾಂಗಗಳ ಕುರಿತಾಗಿ, ಆ ಜನಾಂಗಗಳ ಕುಟುಂಬ ವ್ಯವಸ್ಥೆ ಕುರಿತಾಗಿ ಆಳವಾದ ಅಧ್ಯಯನ ಮಾಡಿ ಇಂಗ್ಲಿಷ್ನಲ್ಲಿ ಮೌಲಿಕ ಗ್ರಂಥಗಳನ್ನು ರಚಿಸಿರುವ ಅವರು ಭಾರತದ ವಿವಿಧ ಧರ್ಮಗಳನ್ನು ಕುರಿತು ಸಮಾಜಶಾಸ್ತ್ರೀಯ ಅಧ್ಯಯನ ಮಾಡಿಯೂ ಗ್ರಂಥಗಳನ್ನು ಬರೆದಿದ್ದಾರೆ. ಕರ್ನಾಟಕದಲ್ಲಿ ಹುಟ್ಟಿ ಹಾಲೆಂಡಿನ ಕನ್ಯೆಯನ್ನು ಮದುವೆಯಾಗಿ ಈಗ ಕೆನಡಾದಲ್ಲಿ ನೆಲೆಸಿರುವ ಅವರದು ವಿವಿಧ ಸಂಸ್ಕೃತಿಗಳು ಸಮನ್ವಯಗೊಂಡ ವ್ಯಕ್ತಿತ್ವ. ಸಮಾಜ ವಿಜ್ಞಾನಿ ಮಾತ್ರ ಆಗಿರದೆ ಕನ್ನಡದ ಒಬ್ಬ ಸಂವೇದನಾಶೀಲ ಬರಹಗಾರರೂ ಆಗಿರುವ ಅವರು ವರ್ಷದ ರಜೆಯಲ್ಲಿ ನಾಲ್ಕೈದು ತಿಂಗಳು ಕರ್ನಾಟಕಕ್ಕೆ ಬಂದು ಪ್ರತಿ ಕ್ಷಣವನ್ನು ಅಧ್ಯಯನದಲ್ಲಿ ವಿನಿಯೋಗಿಸುವ ಪರಿಪಾಠವನ್ನು ಇಟ್ಕೊಂಡಿದ್ದಾರೆ. ತಾಯ್ನಾಡಿನಲ್ಲಿ ಇಟ್ಟ ಪ್ರೀತಿಯ ಫಿಕ್ಸ್ಡ್ ಡೆಪಾಸಿಟ್ ಅನ್ನು ಅವರು ಉಪಯೋಗಿಸುವ ರೀತಿ ಅದು. ಈ ಸಲದ ರಜೆಗಾಗಿ ಬಂದ ಅವರನ್ನು ಆಕಾಶವಾಣಿ ಸಂದರ್ಶಿಸಿತು. ನಮಸ್ಕಾರ ಡಾಕ್ಟರ್ ಹಿರೇಮಲ್ಲೂರು ಈಶ್ವರನ್ ಅವರೇ.
ನಮಸ್ಕಾರ.
ಕನ್ನಡ ಸಾಹಿತ್ಯ ಓದುತ್ತಿದ್ದ ನೀವು ಸಮಾಜಶಾಸ್ತ್ರದ ಕಡೆ ಹೊರಳಿದವರು, ಅನಂತರ ವಿಶ್ವ ಸಮಾಜವನ್ನು ನೋಡಿದವರು ಹಾಗೂ ಅಧ್ಯಯನವನ್ನು ಕೂಡ ಮಾಡಿದವರು. ಈ ವ್ಯಾಪಕ ಅನುಭವದ ಹಿನ್ನೆಲೆಯಲ್ಲಿ ಸಮಾಜ ವಿಜ್ಞಾನಿಯ ವಿಶ್ವ ಸಮಾಜದ ಪರಿಕಲ್ಪನೆ ಎಂಥದು ಅನ್ನೋದನ್ನು ಮೊದಲು ತಿಳಿಸ್ತೀರಾ?
ನಾನು ಮೊತ್ತ ಮೊದಲು ಯುರೋಪಿಗೆ ಹೋದಾಗ ಆ ದೇಶ ಮತ್ತು ಈ ದೇಶ, ಪೂರ್ವ ಮತ್ತು ಪಶ್ಚಿಮ ದೇಶಗಳು ಒಂದಕ್ಕೊಂದು ಪರಸ್ಪರ ವಿರೋಧಕ ಅದಾವು ಅಂತ ನನಗನಿಸಿತ್ತು.
ಹ್ಮ್
ಆದರೆ ನಾನು ಓದ್ಕೋತ ಹೋದಂಗೆ, ಅಲ್ಲಿ ಸಮಾಜ ಅಭ್ಯಾಸ ಮಾಡ್ಕೋತ ಹೋದಂಗೆ, ನಾವು ಅಷ್ಟು ದೂರದಲ್ಲಿ ಇಲ್ಲ, ನಮ್ಮಲ್ಲಿ ಸಮಾನ ಗುಣಗಳವ, ಒಬ್ಬರೊಬ್ಬರನ್ನು ತಿಳ್ಕೊಳ್ಳಿಕ್ಕೆ ಆ ಸಮಾನಗಳು ಸಹಾಯ ಮಾಡ್ತಾವ ಅಂತ ಅನ್ನೋದನ್ನು ನಾನು ಕಲಿತುಕೊಂಡೆ. ನಾನು ಅಧ್ಯಯನದ ಮೂಲಕ ಅದಕ್ಕೂ ಪೂರ್ವದಲ್ಲಿ ಕಲಿತುಕೊಂಡಂತಹದ್ದು ಪೂರ್ವ ಪೂರ್ವವೇ ಪಶ್ಚಿಮ ಪಶ್ಚಿಮವೇ ಅನ್ನುವಂಥ ಭಾವನೆ ಅಲ್ಲಿಯ ಸಮಾಜ ಮತ್ತು ಜೀವನವನ್ನು ಅಭ್ಯಾಸ ಮಾಡಿದಾಗ ಸಂಪೂರ್ಣ ಹೋತು ಅಂತ ಹೇಳ್ಬೋದು.
ಹ್ಮ್ ಹ್ಮ್
ನನ್ನ ದೃಷ್ಟಿಯಲ್ಲಿ ನಾ ಮಾನವ ಎಲ್ಲೇ ಇರಲಿ, ಯಾವ ಕಾಲದಲ್ಲಿ ಇರಲಿ, ಯಾವ ಜಗತ್ತಿನ ಇರಲಿ, ಆತ ಸಮಾನ ಗುಣಗಳನ್ನು ಬೆಳೆಸ್ಕೊಂಡಾನ. ಆ ಗುಣಗಳನ್ನು ತಿಳಿದುಕೊಳ್ಳುವ ಅವಕಾಶ ಈಗ ಬಹಳ ಮಹತ್ವದ್ದದ.
ಹ್ಮ್ ಈ ಸಮಾಜಶಾಸ್ತ್ರೀಯ ಅಧ್ಯಯನದಲ್ಲಿ ತೊಡಗಿದವರು ಅವರ ಗುರಿ ಮತ್ತು ಉದ್ದೇಶ ಅಧ್ಯಯನ ಒಂದನೋ ಅಂತೀರೋ ಅಥವಾ ಅದನ್ನು ಮೀರಿದಂತಹ ಇನ್ನೂ ಏನಾದರೂ ಜವಾಬ್ದಾರಿಗಳು ಅವ್ರಿಗಿರ್ತಾವಂತೀರೋ?
ಇದರಲ್ಲಿ ತಾತ್ವಿಕವಾಗಿ ಎರಡು ಅಭಿಪ್ರಾಯಗಳವ.
ಹ್ಮ್
ಮೊದಲನೆಯದು ವಿಜ್ಞಾನಿ ವಿಜ್ಞಾನಿಯಾಗಿರಬೇಕು. ಎರಡನೆಯದು ವಿಜ್ಞಾನಿ ಬರೀ ತಾತ್ವಿಕವಾಗಿ ತನ್ನ ಅಧ್ಯಯನ ಮಾಡ್ಕೊಂಡು ಹೋಗದ ತಾನು ಏನು ಕಲಿತಿರ್ತಾನ ಅದರ ಫಲ ಸಮಾಜಕ್ಕೆ ಮುಟ್ಟಬೇಕು ಅನ್ನೋದು ಎರಡನೇ ಪಂಥ. ನನ್ನ ಮಟ್ಟಿಗೆ ಹೇಳೋದಾದ್ರೆ ನಾನು ಎರಡನೇ ಪಂಥಕ್ಕೆ ಸೇರಿದವ. ನಾವು ಜನಜೀವನವನ್ನು ಅಭ್ಯಾಸ ಮಾಡೋದು ಅಷ್ಟೇ ಅಲ್ಲ, ನಾವು ತಿಳಿದ ತಿಳಿದುಕೊಂಡಂಥ ಅನುಭವವನ್ನು ಸಮಾಜದ ಉಪಯೋಗಕ್ಕಾಗಿ ಬಳಸಿಕೊಳ್ಬೇಕು ಅಂತ ಅನ್ನೋದು ನಾನು ಯಾವಾಗಲೂ ಸಾಧಿಸ್ಕೊಂಡು ಬಂದೀನಿ. ಅದಕ್ಕೆ ಆ ದೃಷ್ಟಿಯಿಂದ ಹೇಳೋದಾದ್ರೆ ಸಮಾಜ ವಿಜ್ಞಾನಿ ಆತನು ಬದಲಾವಣೆಯ ಪುರಸ್ಕೃತನು ಆಗ್ಯಾನ ಅಂತ ನನಗನ್ನಿಸ್ತದೆ.
ಡಾಕ್ಟರ್ ಹಿರೇಮಲ್ಲೂರವರೇ, ಈ ಪಾಶ್ಚಾತ್ಯ ದೇಶಗಳು ಅಂದ ಕೂಡಲೇ ಸಾಮಾನ್ಯವಾಗಿ ಭಾರತೀಯ ಮನಸ್ಸುಗಳಲ್ಲಿ ಬರೋದು ಅವು ಯಾವ ನಿರ್ಬಂಧಗಳೂ ಇಲ್ಲದ ಮುಕ್ತ ಸಮಾಜವನ್ನು ಹೊಂದಿವೆ ಅನ್ನುವಂಥದ್ದು. ನಿಜವಾಗಿಯೂ ಅದು ಅಷ್ಟೊಂದು ಮುಕ್ತವಾದ ಸಮಾಜವೇ? ಅಲ್ಲಿ ನಿರ್ಬಂಧಗಳೇ ಇಲ್ಲವೇ? ಒಂದು ವೇಳೆ ಅದು ಮುಕ್ತ ಆಗಿರಲಿಲ್ಲ ಅಂದರೆ ಅದನ್ನು ಇನ್ನು ಯಾವ ಹೆಸರಿನಲ್ಲಿ ಕರೀಲಿಕ್ಕೆ ಸಾಧ್ಯ ಇದೆ ನಿಮ್ಮ ಅನುಭವದ ಹಿನ್ನೆಲೆಯಲ್ಲಿ?
ಈ ಮುಕ್ತ ಸಮಾಜ ಮತ್ತು ಆವೃತ ಸಮಾಜ ಅನ್ನೋ ಭಾವನೆ ತುಸು ಮಟ್ಟಿಗೆ ಸತ್ಯದ.
ಹಾಂ ಹಾಂ
ಈಗ ಭಾರತ ಜಿ ಜಿ ನಮ್ಮ ಈ ದೇಶದಲ್ಲಿ ಬೆಳೆಯುವಂಥ ಜೀವನ ಏನದ, ನಮ್ಮ ಕೌಟುಂಬಿಕ ಜೀವನ ಅಂತ ಹೇಳ್ಕೊಳ್ರಿ ಅಥವಾ ನಮ್ಮ ಸಾರ್ವಜನಿಕ ಜೀವನ ಅಂತ ಹೇಳ್ಕೊಳ್ರಿ, ಅವನ್ನು ನಾವು ಒಂದು ಬಗೆಯ ಆವೃತ ಜೀವನ ಅಂತ ಕರೆದುಕೊಂಡೇವಿ.
ಹ್ಞೂ
ಅಂದರೆ ನಾ ಕಳ್ಳುಬಳ್ಳಿ ಇದು ಒಂದು ಸಮುದಾಯ, ಒಂದು ಆವೃತ, ಇದು ಇದ್ರ ಒಳಗೆ ಯಾರು ಭೇದಿಸ್ಕೊಂಡು ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಆ ದೇಶದಲ್ಲಿ ಈ ಜೀವನ ಮುಕ್ತದ ಅಂದ್ರೆ ಬಾಗಿಲು ಯಾವಾಗಲೂ ತೆಗ್ದದ ಅಂತ, ಮನೆ ಬಾಗಿಲು ಯಾವಾಗಲೂ ತೆಗ್ದದ ಅಂತ.
ಹ್ಞೂ ಹ್ಞೂ
ಅದು ಸಾಂಕೇತಿಕವಾಗಿಯೂ ತೆರೆದಿಲ್ಲ, ವಾಸ್ತವಿಕ ರೀತಿಯಲ್ಲಿಯೂ ತೆರೆದಿಲ್ಲ.
ಆಹಾ
ನೀವು ಇದನ್ನು ಯಾವಾಗ ನಿಮಗಿದು ಏನು ಅನುಭವ ಬರ್ತದೆ ಅಂದರೆ ಹೆಚ್ಚು ಎಷ್ಟರ ಮಟ್ಟಿಗೆ ನೀವು ಆ ಜೀವನವನ್ನು ಸರಿಯಾಗಿ ಅರ್ಥ ಮಾಡ್ಕೋತೀರಿ, ತಿಳ್ಕೊತೀರಿ, ಆವಾಗ ನಿಮಗೆ ಅನ್ನಿಸ್ತದ ಅದು ಮೊದಲು ಮುಕ್ತವಾಗಿ ಕಂಡಂತಹದ್ದು ಕೊನೆ ಕೊನೆಗೆ ನಿಮ್ಗೆ ಅದು ತಿಳ್ಕೊತ ಬಂದಂಗೆ ಅದು ಅಷ್ಟು ನಾವು ತಿಳ್ಕೊಂಡಂಗೆ ಮುಕ್ತ ಇಲ್ಲ, ಅದು ನಿಯಂತ್ರಿತ ಬದುಕನೇ ಇದೆ.
ಹ್ಞೂ ಹ್ಞೂ
ಅಂದ್ರೆ ಯಾಕೆ ಹೇಳ್ತೀನಿ ಈ ಮಾತು ಅಂತಂದರೆ, ನೀವು ಬಹುಶಃ ಕುಟುಂಬದ ಕಲ್ಪನೆ ನಿಮ್ಮ ತಮಗಿರ್ತಿರ್ಬೇಕು. ಅಲ್ಲಿ ಹುಡುಗರು ಹುಡುಗಿಯರು ತಮ್ಮ ಮದುವೆಯನ್ನು ಮದುವೆಗೆ ತಮಗೆ ಬೇಕಾದಂಥ ವರನನ್ನು ವಧುವನ್ನು ಆರಿಸ್ಕೋತಾರ ಅಂತ ಅನ್ನೋದು. ಅದಕ್ಕೆ ಅವ್ರಿಗೆ ಸ್ವಾತಂತ್ರ್ಯ ಇದ್ದರೂ ಕೂಡ ತಂದೆ ತಾಯಿ, ಕಳ್ಳು ಬಳ್ಳಿ, ಸ್ನೇಹವರ್ಗ ಮತ್ತು ಈ ಧರ್ಮದ ಇವು ಏನು ನಿಯಂತ್ರಣಗಳವ ಅವು ಎಲ್ಲವೂ ಅದ್ರಾಗ ಸೇರ್ಕೊಂಡ್ಬಿಟ್ಟಾವ.
ಕಟ್ಟುಪಾಡುಗಳು. ಹ್ಞೂ
ಅಂದ್ರೆ ತಂದೆ ತಾಯಿ ತಾವು ಇದ್ದಂಥ ಪೀಠವನ್ನು ಬಿಟ್ಕೊಳ್ಳಿಕ್ಕೆ ಎಂದು ತಯಾರಿಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಮಕ್ಕಳ ಕಲ್ಯಾ ಕಲ್ಯಾಣನೇ ಅವರ ಆಶೆ.
ಅದೇ ಅದೇ
ಅದಕ್ಕೆ ದಾರಿ ಎಲ್ಲಿ ತಪ್ತಾರ ಅಂತ ಅನ್ನೋದನ್ನು ಆ ಕಾಲಕ್ಕೆ ಅವರು ಕೈ ಹಾಕ್ತಾರೆ ಅದರಲ್ಲಿ. ಅದು ಮಕ್ಕಳಿಗೂ ಗೊತ್ತಿರ್ತದೆ, ಅದು ತಂದೆಯ ತಾಯಿ ಮಾತು ಮೀರಿ ಹೋಗಬಾರ್ದು ಅಂತ ಅನ್ನೋದು.
ಹ್ಞೂ ಹ್ಞೂ
ಆ ದೃಷ್ಟಿಯಿಂದ ಅದು ಮುಕ್ತ, ಸಂಪೂರ್ಣ ಮುಕ್ತದ ಅಂತ ನನಗನ್ಸೋದಿಲ್ಲ. ಮತ್ತು ಅದು ಇಲ್ಲ.
ಹ್ಞೂ ಹ್ಞೂ
ಈ ದೇಶದಲ್ಲಿ ಕೂಡ ಅಷ್ಟು ಮುಕ್ತತೆ ಇರಿದ್ರು ಕೂಡ ಇಲ್ಲಿನೂ ಹುಡುಗರನ್ನ ಹುಡುಗಿಯರನ್ನ ತಂದೆ ತಾಯಿ ಕೇಳ್ತಾರೆ, ನಿನಗೇನು ಅನ್ನಿಸ್ತದ ಅಂತ.
ನಿಜ.
ಅದಕ್ಕೆ ಇದು ಈ ತೆರೆದ ಜೀವನ ಮತ್ತು ಆವೃತ ಜೀವನ ಅಂತ ಅನ್ನೋದು ಏನದ, ಅದು ಒಂದು ಆದರ್ಶದ ಮಟ್ಟಿಗೆ ಇರುವಂಥ ಒಂದು ದೃಷ್ಟಿಕೋನ. ವಾಸ್ತವಿಕವಾಗಿ ಅದು ಪೂರ್ತಿ ತೆರೆದಿಲ್ಲ, ಇದು ಪೂರ್ತಿ ಮುಚ್ಚಿಲ್ಲ.
ಹ್ಞೂ ಹ್ಞೂ ಇನ್ನೊಂದು ವಿಶಿಷ್ಟತೆ ಅಂದರೆ ಇತ್ತೀಚೆಗೆ ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಇನ್ಸ್ಟಂಟ್ ಫ್ಯಾಮಿಲಿ ಸಿಸ್ಟಮ್ ಅನ್ನೋದು ಹೆಚ್ಚಾಗ್ತಾ ಇದೆ ಅಂತೆ. ಈ ಇನ್ಸ್ಟಂಟ್ ಫ್ಯಾಮಿಲಿ ಸಿಸ್ಟಮ್ ಅಂದರೆ ಏನು ಮತ್ತು ಅದರ ಸಾಮಾಜಿಕ ಅಗತ್ಯ ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಏನಿದೆ ಮತ್ತು ಅದು ಭಾರತದಲ್ಲಿ ಬರ್ಬೋದು ಹೆಂಗೆ ಅದನ್ನು ಹೇಳ್ತೀರಾ?
ಹೇಳ್ತೀನಿ. ಇದು ಇನ್ಸ್ಟಂಟ್ ಅಂತ ನಾವು ಯಾತಕ್ಕೆ ಕರಿತೀವಿ ಅಂದ್ರೆ, ಒಬ್ಬ ಮನುಷ್ಯ ಒಬ್ಬ ಮಹಿಳೆ ಇಬ್ಬರು ಮದುವೆ ಆಗೋ ಸಂದರ್ಭ ಬಂದಾಗ ಅವರು ಅದು ಮೊದಲೇ ಮದು ಮೊದಲನೇ ಮದುವೆ ಆಗಿರಬಹುದು,
ಹಾಂ
ಅಥವಾ ಎರಡನೇ ಮದುವೆ ಆಗಿರಬಹುದು, ಅಥವಾ ಮೂರನೇ ಮದುವೆ ಆಗಿರಬಹುದು. ಅದರ ಅರ್ಥ ಅವರು ಒಮ್ಮೆ ಅಲ್ಲ, ಎರಡು ಸರಿ ಅಲ್ಲ, ಮೂರು ಸಾರಿ ವಿಚ್ಛೇದನಕ್ಕೂ ವಿವಾಹ ವಿಚ್ಛೇದನಕ್ಕೂ ಒಳಗಾಗಿದ್ದರೂ ಕೂಡ ಮೂರು ಸತಿ ಆಗೋದಿಲ್ಲ, ಅಪವಾದಕ್ಕಾಗ್ತಾವೆ.
ಹಾಂ
ಅದರ ಮೊದಲ ಸಾರಿ ವಿವಾಹ ವಿಚ್ಛೇದನ ಆಗೋ ಸಂದರ್ಭ ನೂರಕ್ಕೆ ಮೂವತ್ತರಷ್ಟು ಸಾಧ್ಯ ಅದ.
ಹಾಂ ಹಾಂ
ಈ ಕ್ಯಾಲಿಫೋರ್ನಿಯಾ ಮತ್ತು ಬ್ರಿಟಿಷ್ ಕೊಲಂಬಿಯಾ ಇಂಥದ್ದಿದರಲ್ಲಿ ಸಾಮಾನ್ಯವಾಗಿ ಶೇಕಡ ಇಪ್ಪತ್ತೈದು ಮೂವತ್ತರಷ್ಟು ಮದುವೆಗಳು ಮುರಿತಾವ. ಅದರ ಮುರಿದ ಮದುವೆಗಳೇನವ ಕೊನೆಯವರೆಗೆ ಮುರಿಯೋದಿಲ್ಲ.
ಹಾಂ ಹಾಂ
ಅದು ಒಂದು ವರ್ಷ ಎರಡು ವರ್ಷ ಮಕ್ಕಳು ಇಲ್ಲಿ ಯಾರಿಗೆ ಮಕ್ಕಳಾಗಿರೋದಿಲ್ಲ ಅವ್ರಿಗೆ ಆ ಇದರಲ್ಲಿ ವರ್ಗದಲ್ಲಿ ಗುಂಪಿನಲ್ಲಿ ಬಹಳ ಮದುವೆಗಳು ಮುರಿತಾವ.
ಹಾಂ
ಹೇಗೆ ಹೇಗೆ ಮಕ್ಕಳು ಹಾಕೋತ ಹೋಗ್ತಾರ ಹಂಗಂಗೆ ಮುರಿಯೋದಿಲ್ಲ.
ಅವು ಮುರಿಯೋದಿಲ್ಲ ಅದು.
ಯಾಕಂದ್ರೆ ಮಕ್ಕಳು ಗಂಡ ಹೆಂಡತಿಯರನ್ನು ಕೂಡಿಸುವಂಥ ಬಂಧನಗಳವು, ಲಿಂಕ್ಸ್ ಅವು, ಕೊಂಡಿಗಳು.
ಹಾಂ
ಈಗ ಏನಾಗ್ತದೆ, ಒಂದು ವೇಳೆ ಮದುವೆ ಆದವರು ಮಕ್ಕಳಿದ್ದವರು ಮುದಿ ಮುರಿದ್ರು ಅಂತಂದ್ರೆ ಅವನು ಮೊದಲನೇ ಮದುವೆಯಿಂದ ಬಂದಂಥ ಮಕ್ಕಳು ಒಬ್ಬರಿಬ್ಬರು ಇರಬಹುದು, ಆಕೆಯದ್ದು ಒಂದು ಎರಡು ಮಕ್ಕಳು ಇರಬಹುದು.
ಹಾಂ ಹಾಂ
ಅವರು ಪುನಃ ಮದುವೆ ಆದಾಗ ಗಂಡನ ಮಕ್ಕಳು ಹೆಂಡತಿ ಮಕ್ಕಳು ಎರಡೂ ಕೂಡ್ಕೊಂಡು ಇವಕ್ಕೆ ನಾವು ಇನ್ಸ್ಟಂಟ್ ಫ್ಯಾಮಿಲಿ ಅಂತ ಕರಿತೀವಿ.
ಹೆಂಡತಿಯ ಮಕ್ಕಳು. ಆಯ್ತು.
ಅದು ಯಾಕೆ ಇನ್ಸ್ಟಂಟ್ ಫ್ಯಾಮಿಲೀಸ್ ಆಗ್ತಾವಂದ್ರೆ ಅದು ವಿವಾಹಕ್ಕಿರುವಂತಹ ಸ್ವಾತಂತ್ರ್ಯ.
ಹ್ಞೂ
ಇಬ್ಬರಿಗೂ ತಮ್ಮ ಕಾಲ ಮೇಲೆ ತಾವು ನಿಂತು ಮದುವೆ ಆಗಬೇಕು ಅನ್ನುವಂಥದ್ದು ಒಂದು ಸ್ವಾತಂತ್ರ್ಯ ಏನಿದೆ, ಆ ಸ್ವಾತಂತ್ರ್ಯ ಅದರ ಪರಿಣಾಮವಾಗಿ ಬಂದಂಥದ್ದು ವ್ಯವಸ್ಥಾ ಪದ್ಧತಿ. ಇಲ್ಲೇ ಮಗಳಿಗೆ ಆ ಆ ಇದು ಸ್ವಾತಂತ್ರ್ಯ ಇನ್ನೂ ಇಲ್ಲ, ಆರ್ಥಿಕ ಸ್ವಾತಂತ್ರ್ಯ ಇಲ್ಲ ಇಲ್ಲ.
ಹೌದು, ಭಾರತದಲ್ಲಿ ಇನ್ನೂ ಅಷ್ಟರ ಮಟ್ಟಿಗೆ ಇಲ್ಲ ಅದು.
ಅದಕ್ಕೆ ಆ ಮಗಳು ಇರ್ತಾಳೆ, ತಂದೆ ತಾಯಿ ಮೇಲೆ ಅವಲಂಬನೆ ಇರ್ತಾಳೆ. ಈಗ ದಿಲ್ಲಿ, ಮುಂಬೈ ಈ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ಇದು ಮುರಿತಾ ಇದೆ. ಯಾಕಂದ್ರೆ ಕಲಿತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ.
ಹೇಗಾಗಿ ಹೆಣ್ಣು ಮಗಳಿಗೆ ಆರ್ಥಿಕ ಸ್ವಾತಂತ್ರ್ಯ ಬರ್ತದೆ, ಹಂಗಂಗೆ ಈ ಇನ್ಸ್ಟಂಟ್ ಫ್ಯಾಮಿಲಿ ಅಂತ ನೀವು ಕರಿತೀರಿ, ತಮ್ಮ ಮಕ್ಕಳನ್ನಾಗಲೇ ಕಟ್ಕೊಂಡು ಬಂದುಬಿಟ್ಟಿರ್ತಾರೆ ಮದುವೆ ಆಗೋ ಪೂ ಕಾಲಕ್ಕನೇ, ಅವು ಆಗೋ ಪ್ರಸಂಗ ಹೆಚ್ಚಿಗೆ ಅದ.
ಹ್ಮ್
ಮತ್ತು ಜಗತ್ತು ಏನದ ಅಂದ್ರೆ ಈಗ ಒಂದು ಕಡೆ ಒಂದು ದಿಶೆಯಲ್ಲಿ ಹೊಂಟದ, ಬದಲಾವಣೆ ಕಡೆಗೆ ಹೊಂಟದ, ಅದು ತಿರುಗಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಈ ಬದಲಾವಣೆ ತಡೆ ಹಿಡ್ಲಿಕ್ಕೆ ಆಗೋದಿಲ್ಲ. ಹೇಗ್ಯಾಗ ಔದ್ಯೋಗಿಕ ಅಭಿವೃದ್ಧಿ ಬದಲಾವಣೆ ಹೆಚ್ಚಿಗೆ ಆಕೋತ ಹೋಗ್ತದೆ, ಹೇಗೆ ಗಂಡಿಗೆ ಹೆಣ್ಣಿಗೆ ಆರ್ಥಿಕ ಸ್ವಾತಂತ್ರ್ಯ ಬರ್ತದೆ, ಆಗ ಆ ಬಂಧನಗಳು ಅಂತನೂ ಕಡಿಮೆ ಆಕೋತ ಬರ್ತಾವೆ. ಆ ಬಂಧನಗಳು ಕಡಿಮೆ ಆಕೋತ ಬಂದಾಗ ಮುಕ್ತ ಮದುವೆಗಳು ಆರಂಭ ಆಗ್ತಾವ. ಅವು ಆರಂಭ ಆದಾದಂಗೆ ಮುರಿತಾವ ಮತ್ತು ಕೂಡ್ತಾವ. ಇದರ ಪರಿಣಾಮವಾಗಿ ಇನ್ಸ್ಟಂಟ್ ಫ್ಯಾಮಿಲೀಸು ತತ್ಕ್ಷಣ ಆರಂಭ ಆಗುವಂಥ ಕುಟುಂಬಗಳು ಸಿಗ್ತಾವ,
ಇದೆಲ್ಲದರ ಪರಿಣಾಮ ಅಂದರೆ ಸಾಮಾಜಿಕ ಸಂರಚನೆ ಏನಿದೆಯಲ್ಲ ಅದರ ಮೇಲೆ ಏನಾದರೂ ಹೊಡೆತ ಬೀಳೋದಿಲ್ವ ಒಟ್ಟಾರೆಯಾಗಿ?
ಬೀಳ್ತದೆ ಅದು. ಅದು ಸಾಮಾಜಿಕ ರಚನೆ ಅಂತ ಏನದ, ಸೋಷಿಯಲ್ ಸ್ಟ್ರಕ್ಚರ್ ಅಂತ ನಾವು ಇಂಗ್ಲೀಷ್ದಲ್ಲಿ ಕರಿತೇವೆ. ಸಾಮಾಜಿಕ ರಚನೆ ಏನದ ಅದರ ಅದು ಯಾವಾಗಲೂ ಮೊದಲು ಇದ್ದಿದ್ದು ಈ ಕಠೋರವಾಗಿದ್ದಿದ್ದು ಜಟಿಲವಾಗಿದ್ದಂಥದ್ದು ಕೊನೆ ಕೊನೆಗೆ ಅದು ಭಾಳ ಸರಳ ಆಕೋತ ಮತ್ತು ಸಂಚಲನ ಆಕೋತ ಇರ್ತದೆ. ಹೇಗೆ ಸಂಚಲನ ಸಾಮಾಜಿಕ ರಚನೆಯಲ್ಲಿ ಹೆಚ್ಚಿಗೆ ಆಕೋತ ಹೋಗ್ತದೆ, ಇದು ಬರ್ತದೆ.
ಸಮಾಜ ವಿಜ್ಞಾನಿಯಾಗಿ ನೀವು ಧರ್ಮಗಳ ಬಗ್ಗೆ ಕೂಡ ಸಾಕಷ್ಟು ಆಳವಾದ ಅಧ್ಯಯನವನ್ನು ಮಾಡಿದ್ದೀರಿ. ಯಾವುದೇ ಒಂದು ಧರ್ಮದ ಸಾಮಾಜಿಕ ಜವಾಬ್ದಾರಿಗಳು ಏನು ನಿಮ್ಮ ದೃಷ್ಟಿಯೊಳಗೆ ಮತ್ತು ಅದು ಆ ಜವಾಬ್ದಾರಿಗಳನ್ನು ಯಾವ ರೀತಿ ಪೂರೈಸಬೇಕಂತೀರಿ?
ಧರ್ಮ ಮತ್ತು ಸಮಾಜ ಎರಡೂ ಒಂದಕ್ಕೊಂದು ತಳಕು ಹಾಕ್ಕೊಂಡವ.
ಹ್ಞೂ
ಇದಕ್ಕೆ ನಾವು ಈ ಸಾಂಸ್ಥಿಕ ಅವಲಂಬನೆ ಅಂತ ಕರಿತೇವೆ, ಇನ್ಸ್ಟಿಟ್ಯೂಷನಲ್ ಇಂಟರ್ಡಿಪೆಂಡೆನ್ಸ್ ಅಂತ ನಾವು ಹೇಳ್ಬೋದು.
ಹಾಂ
ಸಾಂಸ್ಥಿಕ ಅವಲಂಬನೆ, ಒಂದು ಸಂಸ್ಥೆ ಇನ್ನೊಂದರ ಮೇಲೆ ಅವಲಂಬನೆ ಇರ್ತದೆ. ಕುಟುಂಬ, ಕಾನೂನು, ಶಿಕ್ಷಣ, ಆರ್ಥಿಕ ವ್ಯವಸ್ಥೆ ಇವೆಲ್ಲ ಹೊಂದ್ಕೊಂಡಾವ.
ನಿಜ.
ಈ ದೃಷ್ಟಿಯಿಂದ ನಾವು ನೋಡಿದಾಗ ಈ ಧರ್ಮ ಮತ್ತು ಸಮಾಜಗಳು ಎರಡೂ ಒಂದಕ್ಕೊಂದು ತಳಕು ಹಾಕೊಂಡವು. ಧರ್ಮ ಬಿಟ್ಟು ಸಮಾಜ ಬದುಕೋದಿಲ್ಲ, ಸಮಾಜ ಇಲ್ಲದ ಹೊರತು ಧರ್ಮ ಬದುಕೋದಿಲ್ಲ. ಇವೆರಡೂ ಅಷ್ಟು ಅವಲಂಬನವು. ಅದಕ್ಕೆ ಧರ್ಮದಲ್ಲಿ ಏನು ಬದಲಾವಣೆ ಉಂಟಾಗ್ತದೋ ಅದು ಸಮಾಜದಲ್ಲಿಯೂ ಕಾಣಿಸ್ಕೋತದ, ಸಮಾಜದಲ್ಲಿ ಉಂಟಾದಂಥ ಬದಲಾವಣೆ ಧರ್ಮದಲ್ಲಿ ಕಾಣ್ಕೋ ಕಾಣಿಸ್ತದೆ. ಅವು ಕಾಲ ಕಾಲಕ್ಕನ್ನು ಎರಡೂ ಬದಲಾವಣೆ ಅನುಭವ ಅನುಭವಿಸ್ತಾ ಹೋಗ್ತಾವ. ಈ ಧರ್ಮ ಸಮಾಜಕ್ಕೆ ನೆರವಾಗಿದೆ ಅಂತ ಅನ್ನೋದನ್ನು ನಾವು ವಿದೇಶಗಳಲ್ಲಿಯೂ ಕಾಣ್ತೀವಿ, ಸ್ವದೇಶದಲ್ಲಿಯೂ ಕಾಣ್ತೀವಿ.
ಹ್ಞೂ
ಆದರೆ ಎಷ್ಟರ ಮಟ್ಟಿಗೆ ಈ ಅವಲಂಬನ ಅದ ಅಂತ ಅನ್ನೋದು ಆ ಧರ್ಮಗಳ ಸಮುಚ್ಚಯವಾದ, ಅದಕ್ಕೆ ಇಡಿಯಾಲಜಿ ಅಂತ ಹೇಳ್ತೀವಿ ನಾವು.
ಹಾಂ ಹಾಂ
ಆ ಸಮುಚ್ಚಯವಾದದ ಮೇಲೆ ಅವಲಂಬನೆ ಇರ್ತದೆ. ಈಗ ಯುರೋಪಿನಲ್ಲಿ ಔದ್ಯೋಗಿಕ ಕ್ರಾಂತಿ ಆದದ್ದು ಯಾಕೆ, ಯಾವ ಕಾರಣದಿಂದ ಅಂದ್ರೆ ಅದು ಧರ್ಮದ ಕಾರಣ, ಧರ್ಮದಿಂದ ಅದು ಆ ಆ ಕ್ರಾಂತಿ ಆಯಿತು ಅಂತ ಹೇಳ್ತಾರೆ. ಪ್ರೊಟೆಸ್ಟೆಂಟ್ ಶೀಲ, ಪ್ರೊಟೆಸ್ಟೆಂಟ್ ಮನೋವೃತ್ತಿ, ಅವರ ಧರ್ಮ ದೃಷ್ಟಿಕೋನಗಳೇ ಇದಕ್ಕೆ ಔದ್ಯೋಗಿಕೀಕರಣಕ್ಕೆ ಕಾರಣವಾದವು.
ಹಾಂ ಹಾಂ
ಆದರೆ ಈ ಇಪ್ಪತ್ತನೇ ಶತಮಾನದೊಳಗೆ ಇನ್ನು ಸ್ವಲ್ಪ ವರ್ಷಗಳನ್ನು ನಾವು ಇಪ್ಪತ್ತೊಂದನೇ ಶತಮಾನಕ್ಕೆ ಹೋಗ್ತೀವಿ.
ಹ್ಞೂ
ಏನು ಹೇಳ್ತಾರ ಅಂತಂದ್ರೆ ಧರ್ಮ ಅದು ಅವನತ ಸ್ಥಿತಿಯಲ್ಲಿ ಇದ್ಕೊ ಇದ್ಕೊಂಡು ಹೋಗ್ತದೆ ಅದು. ಇಲ್ಲಿಗೆ ನಾವು ಇಷ್ಟರ ಮಟ್ಟಿಗೆ ಬಂದೇವಲ್ಲ, ನಮ್ಮದು ಎಲ್ಲ ವ್ಯವಹಾರ ಲೌಕಿಕದ ಕಡೆಗೆ ಹೊಳೆಯೋದು ಹೊರತು ಧರ್ಮದ ಕಡೆಗೆ ಅಲ್ಲ ಅಂತ ಅನ್ನೋದು ಆ ದೇಶದಲ್ಲಿ ಅದ. ಆದ್ರೆ ಅದು ಸರಿಯಲ್ಲ. ನಿಜವಾಗಿ ನೋಡಿದರೆ ಅದು ಒಂದಕ್ಕೊಂದು ದೂರ ಇಲ್ಲ, ಆದರೆ ಬೇರೆ ರೂಪ ತಾಳೆ ಅದು. ಈ ದೇಶದಲ್ಲಿ ನಾವು ಹೇಳೋದಾದ್ರೆ ಧರ್ಮ ಸಮಾಜಗಳ ಪರಸ್ಪರ ಅವಲಂಬನ ಮೊದಲಿಂದನೂ ಬೆಳೆದು ಬಂದದ.
ಹ್ಮ್
ಈಗ ಸಿಖ್ ಧರ್ಮ ನೋಡ್ರಿ, ಅದು ಅವ್ರ ಧರ್ಮ ಸಮಾಜಗಳು, ಧರ್ಮ ಉಳಿದು ಇದ್ದಿದ್ದನ್ನೇ ಸಮಾಜ ಉಳಿತವ್ರದ್ದು. ಇಲ್ಲದಿದ್ದರೆ ಮೊಘಲರ ಕಾಲಕ್ಕೆ ಹೊಡೆದು ಹಾಕಿಬಿಡ್ತಿದ್ರು, ಇವ್ರದ್ದು ಬ್ರಿಟಿಷರ ಕಾಲದಲ್ಲೂ ಕೂಡ ಹೊಡೆದು ಹಾಕಿಬಿಡ್ತಿದ್ರು.
ಹೌದು.
ಇವನ್ನು ದಕ್ಕಿಸಿಕೊಂಡು ಬದುಕಿದ್ದು ಸಿಖ್ ಸಮ ಸಮಾಜ. ಅದಕ್ಕೆ ಕಾರಣ ಆಗಿದ್ದು ಧರ್ಮ. ನನಗೆ ಇನ್ನೊಂದು ಧರ್ಮ ಒಡೆದು ಕಾಣಿಸ್ತದೆ, ಬಹಳ ಅದಕ್ಕಿಂತಲೂ ಹೆಚ್ಚಿಗೆ ಒಡೆದು ಕಾಣಿಸ್ತದೆ. ಧರ್ಮಕ್ಕೂ ಸಮಾಜಕ್ಕೂ ನಿಕಟವಾದಂಥ ಸಂಬಂಧ ಎಲ್ಲಿ ಕಾಣ್ತದೆ ಅಂತಂದ್ರೆ ನಾನು ಈ ಲಿಂಗಾಯತ ಧರ್ಮದಲ್ಲಿ ಕಾಣ್ತೀನಿ. ಇದಕ್ಕೆ ಕಾರಣ ಅಂತಂದ್ರೆ ಬಸವಣ್ಣ, ಅವನ ಸಮುಚ್ಚಯವಾದ, ಅವನ ವಿಚಾರಶೀಲ ಮನೋಭಾವ, ಇವು ಕಾರಣ ಆಗ್ಯಾವ. ಲಿಂಗಾಯತ ಧರ್ಮ ಹುಟ್ಟಿದ್ದೇನೆ ಸಮಾಜಕ್ಕಾಗಿ. ದೇವರು ಮತ್ತೊಂದು ತತ್ವ, ಮತ್ತೊಂದು ಸಿದ್ಧಾಂತ, ಮತ್ತೊಂದು ವಿಧಿ ಕ್ರಿಯೆಗಳನ್ನು ಮಾಡಲಿಕ್ಕೆ ಅದು ಬರಲಿಲ್ಲ. ಹೊಸ ಸಮಾಜ ನಿರ್ಮಾಣಕ್ಕೆ ಬಂತು. ಈಗ ನೀವು ಅದಕ್ಕೆ ಈ ಹುಟ್ಟಿದ್ದೇನೆ ಇದು ಧರ್ಮ ಬೆಳೆಸಲಿಕ್ಕಲ್ಲ, ಇದು ಬಸವಣ್ಣ ಮುಕ್ತಿ ಆ ಪಾರಮಾರ್ಥಿಕ ಅಂತ ಅನ್ನೋದು ಅವನಿಗೆ ಬಹಳ ಲಕ್ಷ್ಯದಲ್ಲಿ ಕಡಿಮೆ ಅದ. ಅವನ ಅವನ ವಚನಗಳಲ್ಲಿ ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಅವು ಹೇಳಿದಂಥ ಪಾಠಗಳು ಸಮಾಜವನ್ನು ಕೋರ್ತವೆ. ಆ ಅದು ಏನದ ಆ ಸಂಸ್ಥಾಪಕ, ಧರ್ಮ ಸಂಸ್ಥಾಪಕ ಹೇಳಿದಂಥ ಮಾತು ಲಿಂಗಾಯತದಲ್ಲಿ ಬಹಳ ಒಡೆದು ಕಾಣಿಸ್ತದ. ವಚನಗಳು ಅವು ಕಲಿಸಿದಂಥ ಸಂದೇಶ ಆ ಸಮಾಜದ ಪುನರ್ರಚನೆಗೆ, ಅಭಿವೃದ್ಧಿಗೆ ಮತ್ತು ಶ್ರೇಯಕ್ಕೆ ಸಂಬಂಧಿಸ್ಯಾವ. ಆ ದೃಷ್ಟಿಯಿಂದ ನಾನು ನೋಡಿದಾಗ ಜಗತ್ತಿನಲ್ಲಿ ಇಂಥ ಧರ್ಮಗಳು ಬಹಳ ಕಡಿಮೆ ಅವ. ಇಷ್ಟಿದ್ರೂ ಕೂಡ ಏನಾಗಿದೆ ಅಂತಂದರೆ, ಯಾಕೆ ಈ ಧರ್ಮ ಹೊರಗಿನ ಜನತೆಗೆ ಬರಲಿಲ್ಲ ಅಂದ್ರೆ ನಮ್ಮ ಭಾಷೆ ಅಡ್ಡಿ ಬಂತು, ನಮ್ಮ ಭೌಗೋಳಿಕ ಜಗತ್ತು ಅಡ್ಡಿ ಬಂತು, ಆಮೇಲೆ ಒಂದೇ ಪ್ರಾಂತ್ಯದಲ್ಲಿ ನಾವು ಕೇಂದ್ರೀಕೃತ ಆಗಿದ್ದರಿಂದ ಅವೆಲ್ಲ ಕಾರಣಗಳು, ಆ ಕಾರಣಗಳಿಂದಾಗಿ ಇದು ಭಾರತ ದೇಶ ಬಿಟ್ಟು ಹೊರಗೆ ಹೋಗಲಿಲ್ಲ, ಕರ್ನಾಟಕದಿಂದ ಹೆಚ್ಚಿಗೆ ಪ್ರಚಾರ ಆಗಲಿಲ್ಲ. ನಿಜವಾಗಿ ನೋಡಿದರೆ ಇದು ಈ ಇಪ್ಪತ್ತನೇ ಶತಮಾನದ ಏನು ಇಪ್ಪತ್ತೊಂದನೇ ಶತಮಾನದ ಮೌಲ್ಯಗಳು ಅಂತ ಹೇಳಿ ಕರಿತೀವಿ ನಾವು. ಹ್ಯೂಮನ್ ರೈಟ್ಸ್ ಅಂತ ತಗೊಳ್ರಿ, ಮಾನವ ಹಕ್ಕು ಬಾಧ್ಯತೆಗಳಂತ ತಗೊಳ್ರಿ, ಸ್ವಾತಂತ್ರ್ಯ ತಗೊಳ್ರಿ, ಧಾರ್ಮಿಕ ಸ್ವಾತಂತ್ರ್ಯ ತಗೊಳ್ರಿ, ಹೆಣ್ಣು ಮಗಳಿಗೆ ಸ್ವಾತಂತ್ರ್ಯ, ಇವೇನೇನು ಇಪ್ಪತ್ತೊಂದನೇ ಶತಮಾನದ ಮೌಲ್ಯಗಳು ಎಂಟುನೂರು ಒಂಬೈನೂರು ವರ್ಷದಿಂದ ಇವನ್ನ ಇವನ್ನ ಇದನ್ನು ಈ ಧರ್ಮದಲ್ಲಿ ಕಾಣಿಸ್ಕೊಂಡು, ಅದಕ್ಕೆ ಇದು ಇದನ್ನು ನಾನು ಹೊಸ ಶಬ್ದ ಕರಿತೀನಿ ಇದನ್ನು. ಈ ಧರ್ಮ ಬರೀ ಲಿಂಗಾಯತನಿಗೆ ಅಷ್ಟೇ ಸಂಬಂಧಿಸಿದ್ದಲ್ಲ, ಇದು ಇದು ಪ್ರಜೆಗಳಿಗೆ, ಎಲ್ಲೆಲ್ಲಿ ಪ್ರಜಾಕೋಟಿ ಅದ, ಮಾನವ ಕೋಟಿ ಅದ, ಇದಕ್ಕೆ ಸಂಬಂಧಿಸಿದ್ದು, ಅದಕ್ಕೆ ಪ್ರಜಾಧರ್ಮ ಅಂತ ನಾನು ಕರಿತೀನಿ.
ಇನ್ನೊಂದು ಹೊಸ ಕಾನ್ಸೆಪ್ಟ್ ಅಂದರೆ ಈ ಸಮಾಜ ವಿಜ್ಞಾನಗಳ ಅಂತರ್ಶಿಸ್ತೀಯ ಅಧ್ಯಯನ. ಬಹುಶಃ ಪಾಶ್ಚಾತ್ಯ ವಿಶ್ವವಿದ್ಯಾಲಯಗಳಲ್ಲಿ ಇದು ಈ ಶಾಸ್ತ್ರ ಹೆಚ್ಚಾಗಿ ಬೆಳೀತಾ ಇದೆ ಅಂತ ಇತ್ತೀಚೆಗೆ ಕೇಳಿ ಬರ್ತಾ ಇದೆ. ಈ ಸಮಾಜ ವಿಜ್ಞಾನಗಳ ಅಂತರ್ಶಿಸ್ತೀಯ ಅಧ್ಯಯನ ಇದರ ಸ್ವರೂಪ ಏನು ಮತ್ತು ಅದರ ಅಗತ್ಯ ಏನು ಅಂತ ಅನಿಸ್ತದೆ ನಿಮಗೆ?
ನೀವು ಹೇಳಿದಂಗೆ ಇವತ್ತು ಈ ವ್ಯಾಸಂಗ ಗೋಷ್ಠಿಗಳೇನವ, ಸಮಾಜ ವಿಜ್ಞಾನ ಅಂತ ತಿಳ್ಕೊಡ್ರಿ, ಆಮೇಲೆ ಸಾಮಾಜಿಕ ಮನಃಶಾಸ್ತ್ರ ಅಂತ ತಿಳ್ಕೊಡ್ರಿ,
ಹ್ಮ್
ಮತ್ತು ಧರ್ಮ ಅಂತ ತಿಳ್ಕೊಡ್ರಿ, ಇವೆಲ್ಲವೂ ಪರಸ್ಪರ ಅವಲಂಬನ ಆಗ್ಯಾವ. ಅದಕ್ಕೆ ಸಾಮಾನ್ಯವಾಗಿ ಇಂಟರ್ ಡಿಸಿಪ್ಲಿನರಿ ಸೈನ್ಸಸ್ ಏನದ, ಅಂತರ್ವ್ಯಾಸಂಗ ಗೋಷ್ಠಿಗಳು ಆ ದೇಶದಲ್ಲಿ ಬಹಳ ಪ್ರಚಾರದಲ್ಲಿವ.
ಹ್ಮ್
ಅದರಿಂದ ಏನಾಗ್ಯದ ಅಂದ್ರೆ, ನಾವು ಯಾವುದೇ ವಿಷಯವನ್ನು ಅರ್ಥ ಮಾಡಿಕೊಳ್ಳಬೇಕಾದ್ರೆ ಇದು ಈ ಅಂತರ್ವ್ಯಾಸಂಗ ಗೋಷ್ಠಿಯ ಬಲವನ್ನು ನಾವು ತಗೋತೇವೆ. ಇದು ಇದರಿಂದ ಕಾಣುವಂಥ ದೃಶ್ಯ ಮತ್ತು ಅದು ಏನು ನಾವು ಅಭ್ಯಾಸ ಮಾಡಬೇಕು ಅಂತಿರ್ತೀವಿ ಅದೇನಿರ್ತದೆ ಅದು ಸಂಪೂರ್ಣವಾಗಿ ಬರ್ತದೆ. ನೀವು ಕೆಲಡೋಸ್ಕೋಪ್ ಅನ್ನುವಂಥದ್ದನ್ನು ಹಿಂಗೆ ತಿರುಗಿಸಿದರೆ ಒಂದೊಂದೇ ಒಂದೊಂದೇ ಬೇರೆ ಬೇರೆ ಬಣ್ಣ ಕಾಣ್ತಾವ. ಜಗ್ಗಿ ತಿರುಗಿಸ್ಕೋತ ಹೋದಂಗೆ ಅದು ಒಂದು ಕಾಣ್ಲಿಕ್ಕೆ ಶುರು ಮಾಡ್ತದೆ.
ಒಟ್ಟಾರೆ ಇದು ನಿಜ
ಅಂತರ್ವ್ಯಾಸಂಗ ಗೋಷ್ಠಿನೂ ಹೀಗೇನೆ. ನೀವು ಈ ಸಮಾಜ ವಿಜ್ಞಾನ, ಮಾನವಶಾಸ್ತ್ರ, ಸಾಮಾಜಿಕ ಮಾನವಶಾಸ್ತ್ರವನ್ನು ಕೂಡಿಕೊಂಡು ನೀವು ಯಾವುದೇ ಧರ್ಮವನ್ನು ಅಭ್ಯಾಸ ಮಾಡಿರಿ, ಯಾವುದೇ ಸಾಮಾಜಿಕ ಸಂಸ್ಥೆಯನ್ನು ಅಭ್ಯಾಸ ಮಾಡಿರಿ, ಈ ಅಂತರ್ವ್ಯಾಸಂಗ ಗೋಷ್ಠಿಯ ಬಲದಿಂದ ನೀವು ಅಭ್ಯಾಸ ಮಾಡಿದ್ರೆ ನಿಮಗೆ ಕಾಣುವಂಥ ಚಿತ್ರ ಇಡಿಯಾಗಿ ಕಾಣುವಂಥ ಚಿತ್ರ, ಸಮಗ್ರ ಚಿತ್ರ ಮತ್ತು ಸತ್ಯವ ಸತ್ಯವಾದಂಥ ಚಿತ್ರ.
ನಿಜ.
ಅದಕ್ಕೆ ಇದು ಬಹಳ ಬೆಳ್ಕೊಂಡು ಬಂದದ ಮತ್ತು ಇದರ ನೆರವು, ಇದರ ಅವಶ್ಯಕತೆ ಈ ದೇಶದಲ್ಲಿ ಬಹಳ ಅಂತ ಕಾಣಿಸ್ತದೆ ನನಗೆ.
ಈ ಭಾರತ ಮತ್ತು ಇತರ ಪಾಶ್ಚಾತ್ಯ ರಾಷ್ಟ್ರಗಳ ನಡುವೆ ಸಾಂಸ್ಕೃತಿಕ ಆದಾನ ಪ್ರದಾನದ ಸ್ವರೂಪ ಹೇಗಿರಬೇಕಂತೀರಿ ಮತ್ತು ಈ ಹಿನ್ನೆಲೆ ಒಳಗೆ ನಿಮ್ಮ ವೈಯಕ್ತಿಕವಾದ ಮತ್ತು ಮುಖ್ಯವಾದಂಥ ಕೊಡುಗೆ ಏನು ಈ ಸಾಂಸ್ಕೃತಿಕ ಆದಾನ ಪ್ರದಾನದ ಒಂದು ಪ್ರಕ್ರಿಯೆಗೆ?
ನನ್ನ ದೃಷ್ಟಿಯಲ್ಲಿ ಈ ಪರಸ್ಪರ ಕೊಡುಗೆ ಮತ್ತು ಪರಸ್ಪರ ಸ್ವೀಕಾರ ಬಹಳ ಕಾಲದಿಂದ ಬಂದದ. ಇದು ಈಗಿನ ಮಟ್ಟಿಗೆ ಇದು ಅತ್ಯಂತ ವೇಗದಲ್ಲಿ ನಡೆದದ, ಈ ಕೊಡೋದು ತಗೊಳ್ಳೋದು ವಿಚಾರಗಳನ್ನು. ಈ ಈ ಇದು ಯಾವಾಗ ಈ ಜ್ಞಾನ ಹೆಚ್ಚಿಗೆ ಹಾಕೋತ ಹೋಗ್ತದ ಹಂಗಂಗೆ ನಾವು ಪರ ನಾವು ಒಂದು ಕೊಲೆಯಲ್ಲಿ ಮುಚ್ಕೊಂಡು ಕದ ಮುಚ್ಕೊಂಡು ಕುಂತು ಇದನ್ನು ಮಾಡೋದು, ಒಂದು ಇನ್ವೆಂಟ್ ಮಾಡ್ತೀವಿ, ಒಂದು ಸಾಧಿಸ್ತೀವಿ, ಒಂದು ಪ್ರಯೋಗ ಮಾಡ್ತೀವಿ ಅಂತ ಅನ್ನೋದು ಇವತ್ತು ಅದು ಉಳಿದಿಲ್ಲ. ನಾವು ಈ ನಾವು ಅಭ್ಯಾಸ ಮಾಡುವಂಥದ್ದು, ನಾವು ಪ್ರಯೋಗ ಮಾಡುವಂಥ ಶಾಲೆ ಏನಿರ್ತದೆ, ಕೋಲಿ ಏನಿರ್ತದೆ, ಅದರ ಕಿಟಕಿಗಳನ್ನು ನಾವು ಯಾವಾಗಲೂ ತೆಗೆದಿರಬೇಕು ಜಗತ್ತಿನ ಕಡೆಗೆ. ಆ ಎಲ್ಲ ಕಡೆಯಿಂದ ಬೆಳಕು ಸಂದೇಶ ಏನು ಬರ್ತದೆ ಅದನ್ನು ಯಾವಾಗಲೂ ನಾವು ತಗೋತಾ ಇರಬೇಕು. ಹೀಗೆ ತಗೊಳ್ಳೋದ್ರಿಂದ ಏನಾಗ್ತದೆ ಅಂದ್ರೆ, ನಾವು ಯಾವುದೇ ದೇಶದಲ್ಲಿ ಇರಲಿ, ವಿಜ್ಞಾನಿಗಳೇ ಇರಲಿ, ನಾಗರಿಕನೇ ಇರಲಿ, ಅವ ನಾನು ಜಗತ್ತಿನ ಒಂದು ಘಟಕ, ಅದ್ರ ಅದು ಕೂಡ ಹೊಂದಿಕೊಳ್ಳುವಂಥ ಒಂದು ವ್ಯಕ್ತಿ ಅಂತ ಅನ್ನೋದು ಕಲ್ಪನಾ ಬರ್ತದೆ. ಇದು ಇದು ಬಹಳ ಜರೂರದ ಈಗ. ಯಾಕಂದರೆ ಜಗತ್ತು ಬಹಳ ಸಣ್ಣದಾಗ್ಯದ.
ನೂರು ವರ್ಷಗಳಿಂದ ಈ ಜಗತ್ತು ಇವತ್ತಿನ ದಿವಸ ಭಾಳ ಸಂಕುಚಿತ ಆಗಿದೆ. ಈ ಸಂಕುಚಿತ ಇದು ವಿಶಾಲವಾದಂಥ ಜಗತ್ತಿನಲ್ಲಿ ಮತ್ತು ಒಂದೇ ಸಮುದಾಯ ಆಗುವಂಥದ್ದು ಬೆಳವಣಿಗೆ ನಡೆದ ಈ ಕಾಲದಲ್ಲಿ ನಾವು ಈ ಕೊಡ್ಕೊಳ್ಳೋದು ವಿಚಾರ ಏನದ, ಇದು ಪರಸ್ಪರ ವಿನಿಮಯ ವಿನಿಮಯದಿಂದ ನಾವು ಬೆಳೆಸ್ಕೊಳ್ಬೇಕು ಹೊರತು ಕದಾ ಮುಚ್ಕೊಂಡು ಮಾಡಲಿಕ್ಕೆ ಆಗೋದಿಲ್ಲ. ಪಾಶ್ಚಿಮಾತ್ಯ ದೇಶದಿಂದ ನಾವು ಈ ವಿಚಾರ ತಗೊಂಡ್ವಿ, ಅದರ ವಿಚಾರಣೆ ಮೇಲೆ ಭಾಳ ಆಗ್ಯದ ಅಂತಂತ ಅನ್ನೋದು ಮೇಲಿನ ಮೇಲೆ ನಾವು ಕೇಳ್ತೇವೆ.
ನಿಜ.
ಅದು ಬರೀ ಪಾಶ್ಚಿಮಾತ್ಯ ಅಲ್ಲ, ಈ ದೇಶದಲ್ಲಿನ ಕೆಲವು ವಿಚಾರಗಳು ಹುಟ್ಟಿ ಬಂದವು. ಈಗ ನೀವು ತಗೊಂಡು ನೋಡ್ರಿ, ಇದು ಈ ಭಾರತ ದೇಶದ ಇತಿಹಾಸದ ಈ ಈ ಶತಮಾನದ ಈ ಕೊನೆಯ ಶತಮಾನದ ಅವಧಿಯಲ್ಲಿ ಜನ ಏನು ಬಂದರು, ಅವ್ರ ವಿಚಾರಗಳನ್ನು ಇದನ್ನು ಮಾಡಿದರು, ಅವರ ವಿಚಾರಗಳ ಏನು ಪ್ರಚಾರ ಮಾಡಿದರು, ಅದೇ ಪ್ರಚಾರ ಪಶ್ಚಿಮ ದೇಶದಲ್ಲೂ ನಡೆದದ. ನಾವು ಪಶ್ಚಿಮ ದೇಶದಿಂದ ಬಂದದು ಅಂತ ಹೇಳ್ಕೊತೇವೆ ಖರೆ, ಇಲ್ಲೇ ಹುಟ್ಟು ಬೆಳೆದಿದ್ದನ್ನು ನಾವು ನೋಡೋದಿಲ್ಲ,
ಅಂತ ಹೇಳೋದಿಲ್ಲ. ಎಲ್ಲ ನಮಗೆ ಪಾಶ್ಚಾತ್ಯರಿಂದನೇ ಬಂದಿರಬೇಕು ಅನ್ನೋದು ಒಂದು
ಬಂದಿರಬೇಕು ಅಂತ ಅನಿಸ್ತದ. ಅದಕ್ಕೆ ನಾನು ಒಪ್ಪೋದಿಲ್ಲ. ಆದರೂ ಕೂಡ ನಮಗೆ ಗೊತ್ತಿರೋಂಥ ವಿಷಯಗಳು ಹೊರಗಿನಿಂದ ಬರ್ತಾವ, ಅಂಥವನ್ನ ತಗೊಳ್ಳೋದಿಲ್ಲ, ನಾವು ತಗೊಳ್ಳೋದಕ್ಕೆ ನಾವು ಹಿಂದೆ ಮುಂದೆ ನೋಡಬಾರ್ದು. ನನ್ನ ಮಟ್ಟಿಗೆ ನಾನು ಹೇಳೋದಾದ್ರೆ ಈ ಮೂರು ದೇಶಗಳನ್ನ ಕುರಿತು ನಾನು ಅಧ್ಯಯನ ಮಾಡೀನಿ, ಓದೇನಿ. ಇದರಿಂದ ನನಗೇನು ಅನ್ನಿಸ್ತದೆ ಅಂತಂದ್ರೆ, ನಾನು ಯಾವ ದೇಶಕ್ಕೂ ಹೊಸಬನಲ್ಲ, ಯಾವ ದೇಶದ ಸಂಸ್ಕೃತಿನೂ ನನ್ನ ನನಗೆ ಹೊಸದಲ್ಲ. ನಾನು ಯುರೋಪಿಗೆ ಹೋದೆ, ಯುರೋಪಿಯನ್ ಆಗ್ತೀನಿ ಒಂದೇ ದಿವಸದಲ್ಲಿ. ಇಲ್ಲಿಂದ ಬಿಟ್ಟು ಹೋದೆ ಅಂತಂದ್ರೆ ಇಪ್ಪತ್ನಾಲ್ಕು ತಾಸಿನೊಳಗೆ ನಾನು ಯುರೋಪಿಯನ್ ಆಗಿಬಿಟ್ಟಿರ್ತೀನಿ. ಮುಂದೆ ಇಪ್ಪತ್ನಾಲ್ಕು ತಾಸಿನೊಳಗೆ ಅಮೇರಿಕ ಮುಟ್ಟಿದಾಗ ನಾನು ಅಮೇರಿಕನ್ ಆಗಿಬಿಟ್ಟಿರ್ತೀನಿ. ಯಾಕೆ ಹೇಳ್ತೀನಿ ಅಂತಂದ್ರೆ, ನನ್ನ ಪಾಲಿಗೆ ಜಗತ್ತು ಭಾಳ ಸಣ್ಣದದ. ಮತ್ತು ನಾವು ಎಲ್ಲೇ ಇದ್ದರೂ ಕೂಡ ಅದು ಎಷ್ಟೇ ಹೊಸತಿದ್ದರೂ ಕೂಡ ಅದರೊಂದಿಗೆ ಅದರೊಂದಿಗೆ ಹೊಂದಿಕೊಂಡು ಹೋಗುವಂಥದ್ದು, ತತ್ಕ್ಷಣ ಹೊಂದಿಕೊಳ್ಳುವಂಥದ್ದು ಆ ಆ ಮನೋವೃತ್ತಿ ಅನ್ನೋದು ಅದನ್ನು ಬೆಳೆಸ್ಕೊಂಡು ಬಂದೆ ಬೆಳೆಸ್ಕೊಂಡು ಬಂದೀನಿ. ಇದನ್ನು ನಮಗೆ ಎಷ್ಟೆಷ್ಟು ಸಾಧ್ಯದ ಅದನ್ನು ನಾವೆಲ್ಲರೂ ಪ್ರಯತ್ನ ಮಾಡಿದ್ರೆ ಏನಾಗ್ತದೆ ಅಂತಂತ ಕೇಳಿದರೆ, ಆ ಮನುಷ್ಯ ಅವನ ಬಣ್ಣ ಬೇರೆ ಇದ್ದರೂ ಕೂಡ ನಾನು ಅವನು ಒಂದೇ.
ನಿಜ.
ನಮ್ಮ ತೆರಳಿಗಿರುವಂಥ ವಿಚಾರಗಳು, ನಮ್ಮ ಕೃತಿಗಳು ಸಾಮಾನ್ಯವಾಗಿ ಹೊಂದ್ಕೊಂಡು ಹೋಗ್ತಾವ ಅಂತ ಅನ್ನೋದು ಗೊತ್ತಾಗ್ತದೆ ಹೊರತು ಯಾವಾಗ ಹೊಸತು ಅಂತ ನಾವು ಮತ್ತೊಬ್ಬರನ್ನ ನೋಡ್ತೀವಿ ಅಲ್ಲಿ ಸಂದೇಹ ಬರ್ತದೆ. ಯಾಕಂದ್ರೆ ನಮಗೆ ಪರಿಚಯ ಅದು.
ಹ್ಮ್
ಇದು ಇಲ್ಲದಾಗ ಅವ ನಮ್ಮವಾಗ್ತಾನೆ. ಅದಕ್ಕೆ ಅವನು ಬಸವಣ್ಣ ಹೇಳ್ತಾನೆ, ಅಯ್ಯೋ ಯಾರವ ಯಾರವ ಅನ್ನಿಸ್ಬೇಡ ಅಂತ ಅನ್ಬೇಡ ಅಂತಂತ ಅನ್ನೋದು.
ಇವನಾರವ ಅಂತ.
ಇವ ನಾರವ ಅನ್ನುವಂಥ ಪ್ರಶ್ನೆ ನಿಮಗೆ ಯಾವಾಗ ಬರೋದಿಲ್ಲ ಅಂತಂದ್ರೆ, ನೀವು ಯಾವಾಗ ಅದನ್ನು ಅರ್ಥ ಮಾಡ್ಕೋತೀರಿ, ಕೊಡೋದು ತಗೊಳ್ಳೋದು ಮುಕ್ತವಾಗಿ ಮಾಡ್ಕೋತೀರಿ, ಆವಾಗ ಬಸವಣ್ಣನ ಇದು ನಿಮ್ಮಲ್ಲಿ ಬರ್ತದೆ.
ಇಪ್ಪತ್ತನೇ ಶತಮಾನದಲ್ಲಿ ಮಾಧ್ಯಮಗಳು ಕೂಡ ನಮ್ಮ ಸಾಮಾಜಿಕ ಸಂರಚನೆಯ ಒಂದು ಪ್ರಮುಖ ಅಂಗವಾಗಿಯೇ ಬೆಳೆದು ಬಂದವು. ಈ ವಿವಿಧ ಸಾಮಾಜಿಕ ವರ್ಗಗಳ ಮೇಲೆ ಅಥವಾ ಸಮಾಜದ ಮೇಲೆ ಮಾಧ್ಯಮಗಳು ಮಾಡಿರುವಂಥ ಪರಿಣಾಮವೇನು? ಇದು ಪೂರಕ ಆಗಿದೆ ಅಂತೀರೋ ಅಥವಾ ವಿರೋಧಾತ್ಮಕ ಆಗಿದೆ ಅಂತೀರೋ, ಮತ್ತು ಅವುಗಳ ಜವಾಬ್ದಾರಿ ಏನು? ಒಬ್ಬ ಸಮಾಜ ವಿಜ್ಞಾನಿಯಾಗಿ ನೀವೇನು ಹೇಳ್ತೀರಾ?
ಈ ಮಾಧ್ಯಮ ಅಂತ ಅನ್ನೋದು ಇದಕ್ಕೆ ಮೀಡಿಯಾ ಅಂತ ನಾವು ಕರಿತೇವೆ.
ಹ್ಮ್
ಈ ಮೀಡಿಯಾದಲ್ಲಿ ಅತ್ಯಂತ ಪ್ರಭಾವಶಾಲಿ ಅಂತ ಮೀಡಿಯಾ ಅಂತಂದ್ರೆ ಟಿ ವಿ.
ಹ್ಮ್
ಇದಕ್ಕೆ ನಾವು ದೂರದರ್ಶನ ಅಂತ ಕರಿತೇವೆ ಕಾಣಿಸ್ತದೆ.
ಹೌದು.
ಈ ಇದು ಏನದ ಅಂದ್ರೆ ಈ ಟಿ ವಿ ಇಷ್ಟು ಇಷ್ಟು ಶಕ್ತಿಯುತವಾದಂಥ ಒಂದು ಸಾಧನ ಅದ ಇದು ಜ್ಞಾನ ಪ್ರಸಾರ ಮಾಡಲಿಕ್ಕೆ. ಈ ಈ ವಲಸೆ ಹೋದಂಥ ಮಕ್ಕಳು ಏನಿರ್ತಾರ, ಒಂದು ಎರಡು ವರ್ಷಗಳಲ್ಲಿ ಆ ದೇಶದ ಜನರ ನಡವಳಿಕೆಗಳನ್ನು ಟಿ ವಿ ಮೂಲಕ ಅನುಕರಣೆ ಮಾಡ್ಕೊಂಡು ಬಿಡ್ತಾರೆ. ಅದು ಅಷ್ಟರ ಮಟ್ಟಿಗೆ ಪ್ರಭಾವ ಇದೆ. ಟಿ ವಿ ಮಕ್ಕಳ ಮೇಲೆ ಅತ್ಯಂತ ಪ್ರಭಾವನ್ನುಂಟು ಮಾಡುವಂಥ ಒಂದು ಸಾಧನ ಅಂತ ಅನ್ನೋದನ್ನು ನಿಮಗೆ ಒಂದೇ ಮಾತಿನಿಂದ ಹೇಳ್ಬಿಡ್ತೀನಿ. ಆ ಟಿ ವಿಲಿರುವಂಥ ಪ್ರ ಇವು ಏನು ಚಿತ್ರಗಳು ಇದನ್ನು ಕಾರ್ಯಕ್ರಮ ಇಟ್ಕೊಂಡಿರ್ತಾರೆ, ಹೆಚ್ಚು ಕಡಿಮೆ ಅವು ಹಿಂಸಾತ್ಮಕ ಮನೋಭಾವನೆಯನ್ನು ಉಂಟು ಮಾಡುವಂಥ ಇವು ಸಂದರ್ಭಗಳು ಕಲ್ಪಿಸ್ಯಾವ. ಅದರಿಂದ ಏನಾಗ್ಯದ ಅಂತಂದ್ರೆ ಟಿ ವಿಗೂ ಮತ್ತು ಹಿಂಸಾಕೃತಿಗೂ ಬಹಳ ಸಂಬಂಧದ ಅಂತ ಅನ್ನೋದು ಒಂದು ಒಂದು ನಿರ್ಣಯ
ಇದು ಪಾಶ್ಚಾತ್ಯ ದೇಶಗಳಲ್ಲಿ ಬರ್ತಾ ಇರುವಂಥ ಒಂದು ಪರಿಣಾಮ ಅಂತ ಅಂತ ಅನ್ಸುತ್ತೆ.
ಪರಿಣಾಮ. ಇಲ್ಲಿಯೂ ಬರ್ತದೆ. ನೀವು ಈ ಟಿ ವಿ ಮೂಲಕ ಏನು ಕೊಡ್ತೀರಿ ವಿಚಾರಗಳನ್ನು, ಅದನ್ನು ಮಕ್ಕಳು ಲಘುನ ಅನುಕರಣೆ ಮಾಡಿಬಿಡ್ತಾರೆ. ಆ ದೇಶದಲ್ಲಿ ಇದು ಭಾರಿ ಅದ. ಅದಕ್ಕೆ ಏನು ಮಾಡ್ಲಿಕ್ಕತ್ತಾರ ಅಂತಂದ್ರೆ ಈ ಟಿ ವಿಯಲ್ಲಿ ಬರುವಂಥ ಕಾರ್ಯಕ್ರಮಗಳನ್ನು ಅಲ್ಲಿ ಒಂದು ನಿರ್ಣಾಯಕ ಮಂಡಳಿ ಇರ್ತದೆ, ಅದನ್ನು ಇದು ನಿರ್ಣಯ ನಿರ್ಣಯ ಮಾಡ್ತದೆ, ಇದು ಒಳ್ಳೆಯದು ಕೆಟ್ಟ, ಯಾವುದು ಒಳ್ಳೆಯದಿಲ್ಲ ಅದನ್ನು ಇದನ್ನು ಮಾಡ್ತಾರೆ. ಇಲ್ಲೇ ಇಲ್ಲಿ ಕೂಡ ಬರ್ತದೆ ಅದು. ಆಮೇಲೆ ಸಾಲದಕ್ಕೆ ನಿಮ್ಗೆ ಹೇಳ್ತೀನಿ, ಯಾರು ಭಾಳ ಕಲಿತವ್ರು ಇರ್ತಾರೆ, ಶಿಕ್ಷಕರು ಇರ್ತಾರೆ, ವಿಜ್ಞಾನಿಗಳಿರ್ತಾರೆ, ಪಂಡಿತರು ಇರ್ತಾರೆ, ಅವರು ತಮ್ಮ ಮಕ್ಕಳಿಗೆ ಎಲ್ಲ ಪ್ರೋಗ್ರಾಮ್ಗಳನ್ನು ನೋಡಲಿಕ್ಕೆ ಅವಕಾಶ ಕೊಡೋದಿಲ್ಲ, ಇಷ್ಟೇ ನೋಡ್ರಿ ಅಂತ ಹೇಳ್ತಾರೆ. ಅಂದ್ರೆ ಸಂಸ್ಕೃತಿ ಅನ್ನೋದು ಅಲ್ಲಿ ನಿಯಂತ್ರಣ ಉಪಯೋಗ ಮಾಡ್ಕೋದು, ತನ್ನಷ್ಟು ತಾನೇ ಅದು ನಿರ್ ನಿಯಂತ್ರಣ ಮಾಡ್ಕೋತದ, ಸಂಸ್ಕೃತಿ ನಿಯಂತ್ರಣ ಮಾಡ್ತದೆ. ಅದರಿಂದ ಶಿಕ್ಷಣ ಮತ್ತು ಸಂಸ್ಕೃತಿ ಇವೆರಡೂ ಕೂಡಿಕೊಂಡು ಟಿ ವಿ ಒಂದು ಉಂಟಾಗುವಂಥ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡ್ತಾವೆ. ಇಷ್ಟೇ. ಇಲ್ಲಿನೂ ಬರ್ತದ ಅದು ಅನಿವಾರ್ಯ, ಬಂದಾಗ ಇವೆರಡೂ ಕೂಡಿ ಕೆಲಸ ಮಾಡ್ತಾವೆ.
ಅಂದರೆ ಎಚ್ಚರದಿಂದ ಇರಬೇಕಾದ ಅಗತ್ಯ ಇದೆ.
ಎಚ್ಚರದಿಂದ ಇರಬೇಕು.
ನಿಮ್ಮ ಇತ್ತೀಚಿನ ಆತ್ಮಕಥೆ ಅರುಂಧತಿ ನನ್ನ ಮಗಳು ಸಾಕಷ್ಟು ಚರ್ಚೆಗೆ ಒಳಗಾಗ್ತಾ ಇದೆ. ಇದನ್ನು ಬರೆಯುವಲ್ಲಿ ಇದ್ದಂಥ ನಿಮ್ಮ ಒತ್ತಡಗಳು ಏನು?
ನಾನು ವಲಸೆ ಹೋದ ಕನ್ನಡಿಗನ ಕಥೆ ಬರೆದ ಮೇಲೆ ಇನ್ನೇನು ಬರೆಯೋದಿಲ್ಲ ಅಂತ ನನಗನಿಸಿತ್ತು. ಮತ್ತು ನಾನು ಬರೆಯೋದು ಮನಸ್ಸು ಮಾಡಿರಲಿಲ್ಲ. ಆದರೆ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ಎರಡು ಘಟನೆಗಳು ಒಂದೇ ಕಾಲಕ್ಕನ ಉಂಟಾದವು ನನಗೆ.
ಹ್ಞೂ
ಒಂದು ನನಗೆ ಬಂದಂಥ ರೋಗ, ಕ್ಯಾನ್ಸರ್ ರೋಗ, ನನ್ನ ಮಗಳಿಗೆ ಬಂದಂಥದ್ದು ಆಕೆ ಕೌಟುಂಬಿಕ ದುಃಖ, ಇವು ಎರಡೂ ಒಂದೇ ಕಾಲಕ್ಕೆ ಬಂದವು ನನಗೆ. ಆ ಬಂದ ಕಾಲಕ್ಕೆ ನನ್ನ ಸ್ಥಿತಿ ಹೇಗಿತ್ತಲ್ಲ, ನಾನು ಬಹುಶಃ ಮೂರು ಮೂರುವರೆ ತಿಂಗಳ ಬದುಕ್ತೀನಿ ಅಂತ ಅನ್ನೋದು, ಹೆಚ್ಚಿಗೆ ಬದುಕೋದಿಲ್ಲ ಅಂತ ಅನ್ನೋದು ಒಂದು ಇದು ಡಾಕ್ಟರ್ ನನಗೆ ಹೇಳಿದರು. ಆ ಕಾಲಕ್ಕೆ ಈ ಕತೆ ಹೇಳಿದಿದ್ರೆ ನಾನು ಭಾಳ ದುಃಖಿತನಾಗಿ ಸಾಯ್ತಿದ್ದೆ. ಅದಕ್ಕೆ ಇದನ್ನು ಹೇಳಲಿಕ್ಕೆ ನನಗೆ ಬಹಳ ಒತ್ತಡಗಳು, ಮಾನಸಿಕ ಒತ್ತಡಗಳು ಉಂಟಾದವು. ಅದನ್ನು ಹೇಳಿದ ಮೇಲೆ ನನ್ನ ಕಣ್ಣು ನೀರು ಬತ್ತಿತು, ಸಮಾಧಾನ ಉಂಟಾಯಿತು.
ಹ್ಞೂ ಹ್ಞೂ
ಸುದೈವದಿಂದ ನನಗೆ ಬಂದಂಥ ರೋಗನೂ ಹೋಗ್ಯದ, ನನ್ನ ಮಗಳ ಜೀವನದಲ್ಲಿ ಬಂದಂಥ ಕಷ್ಟನೂ ಹೋಗ್ಯದ. ಈ ಸ್ಥಿತಿಯೊಳಗದ ಅದು. ಈ ಸ್ಥಿತಿಗೆ ಕಾರಣ ಇಲ್ಲಿ ಬರಲಿಕ್ಕೆ ಅಂತಂದ್ರೆ ಒಂದಿಷ್ಟಿಂದ ನಾನು ಬರೆದಿದ್ದೇನೆ, ನನಗೆ ಸಮಾಧಾನ ಉಂಟಾಯ್ತು. ಆ ಸಮಾಧಾನ ನನ್ನ ರೋಗವನ್ನು ಕೂಡ ನಿಯಂತ್ರಿತ ಮಾಡಿತು ಅಂತ ನನಗನ್ನಿಸ್ತದೆ.
ಅಂದ್ರೆ ಒಂದು ಸಾಹಿತ್ಯ ಕೃತಿ ನಿಮ್ಮ ಬದುಕಿನಲ್ಲಿ ಸಾಕಷ್ಟು ಸಂತೃಪ್ತಿಯನ್ನು ತಂದಿದೆ ಅಂದಂಗಾಯ್ತು ಅದರ ಪರಿಣಾಮ.
ಅದನ್ನು ಬರೀದೇ ಇದ್ದಿದ್ರೆ ನಾನು ಭಾಳ ತುಡಿತಕ್ಕೀಡಾಗ್ತಿದ್ದೆ. ಮೊದಲಿನಿಂದಲೂ ನಾನು ಬರೆದಿದ್ದೇ ನನ್ನ ನನಗಾಗಿ. ಅದು ಯಾರಿಗೆ ಏನು ಇದನ್ನು ಮಾಡ್ತದೆ ಅದು ಅದು ಬೇರೆ ಇದು, ಅದು ಅದಕ್ಕೆ ನಾವು ಅನ್ಇಂಟೆಂಡೆಡ್ ಕಾನ್ಸಿಕ್ವೆನ್ಸ್, ಅದು ನಾನು ಅಪೇಕ್ಷಿತ ಇಚ್ಛೆ ಇರಲಿಲ್ಲ, ಅನಪೇಕ್ಷಿತವಾದದ್ದು.
ಅನಪೇಕ್ಷಿತವಾದಂಥ.
ಅನಪೇಕ್ಷಿತ ಇಚ್ಛೆ ನನ್ನ ಇದನ್ನು ನಾನು ಹೇಳ್ಕೊಳ್ಳೋದು, ಅದರಿಂದ ಸಮಾಧಾನ ಉಂಟಾಗಿದೆ.
ಡಾಕ್ಟರ್ ಈಶ್ವರನ್ ಅವರೇ, ಬಹುಶಃ ನಿಮಗೀಗ ಎಪ್ಪತ್ನಾಲ್ಕು ಎಪ್ಪತ್ತೈದು ಅಂತ ಕಾಣಿಸ್ತದೆ. ನೀವು ನಿವೃತ್ತರು ಅಂತ ನಿಮ್ಗೆ ಅನಿಸ್ತದೆಯಾ?
ಅದು ಒಂದು ಮಾತು ಹೇಳ್ತೀವಿ ನಾವು ಸಮಾಜ ವಿಜ್ಞಾನಿಗಳು, ಅದು ಈ ವೈ ನಿವೃತ್ತಿ ಯಾರಾಗಿರ್ತಾರ ಆ ಅವರಿಗೆ ಭವಿಷ್ಯತ್ ಅನ್ನೋದೇನೇ ಇರೋದಿಲ್ಲ. ಯಾಕಂದ್ರೆ ಮುಂದೆ ಅವ್ರದ್ದು ಎಲ್ಲ ಅದು ವಯಸ್ಸಾಗ್ಯದ.